ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ನಿನ್ನೆ ಬಾಳು ಬೆಳಗುಂದಿ ಹಾಗೂ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರ ಮದುವೆಯು ಅತಿ ಸಡಗರದಿಂದ ನೆರವೇರಿದೆ. ಆ ಒಂದು ಕಾರ್ಯಕ್ರಮಕ್ಕೆ ಅವರ ಬಂಧುಗಳು, ಆಪ್ತ ಮಿತ್ರರು ಹಾಗೆ ಇನ್ನು ಜಾನಪದ ಅನೇಕ ಕಲಾವಿದರು ಆ ಒಂದು ಮದುವೆಗೆ ಆಗಮಿಸಿ ವಧುವರರಿಗೆ ಆಶೀರ್ವದಿಸಿದ್ದಾರೆ. ಇದರ ಜೊತೆಗೆ ಇನ್ನೊಬ್ಬ ಜಾನಪದ ಗಾಯಕ, ಉತ್ತರ ಕರ್ನಾಟಕದ ಹೆಸರಾಂತ ಜಾನಪದ ಗಾಯಕ, ಹಾಡಿನ ಕೆ- ಆ, ಜಾನಪದ ಗಾಯಕರಾಗಿರುವ ಆ, ವೀರು ಜಮಖಂಡಿಯವರು ಕೂಡ ಆ ಒಂದು ಬಾಳು ಬೆಳಗುಂದಿ ಹಾಗೂ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರ ಮದುವೆಗೆ ಆಗಮಿಸಿ ಆ ಅವರಿಬ್ಬರಿಗೂ ನವ ಜೋಡಿಗೆ ಆಶೀರ್ವದಿಸಿ ಆ ಉಡುಗೊರೆಯನ್ನ ಕೊಟ್ಟಿದ್ದಾರೆ. ಮುಂದೆ ಈ ಒಂದು ಜೋಡಿ ನೂರಾರು ಕಾಲ ಸುಖವಾಗಿ ಬಾಳಲಿ ಎಂದು ಕೂಡ ಆಶೀರ್ವದಿಸಿ ಉಡುಗೊರೆಯನ್ನ ಕೊಟ್ಟಿರುವ ಫೋಟೋವನ್ನ ನೀವು ನೋಡ್ತಾ ಇರ್ಬೋದು ಪ್ರಿಯ ವೀಕ್ಷಕರೇ. ಅದೇನೇ ಇರಲಿ, ಈ ಜೋಡಿ ನೂರಾರು ಕಾಲ ಸುಖವಾಗಿ ಬಾಳಲಿ ಎಂದು ಹಾರೈಸುತ್ತಾ, ಆ, ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಈ ತರಹದ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.